ಎಲ್ಲ ಬಗೆ ಬಗೆಯ ಅಡಿಗೆಗಳನ್ನು ಮಾಡ್ಕೊಂಡು ಹೋಗಿ ಅಲ್ಲಿ ಚರಗ ಚೆಲ್ಲಿ ಭೂತಾಯಿಯನ್ನು ನಮಸ್ಕರಿಸಿ ಅವಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವಳಿಗೆ ಹೊಲದ ತುಂಬ ನಾವು ಒಯ್ದ ನೈವೇದ್ಯವನ್ನು ಅಲ್ಲಿ ಅವಳಿಗೆ ಅರ್ಪಿಸುವುದು. ಇದು ಒಂದು ನೋಡ್ರಿ ಭೂತಾಯಿಯ ಅರ್ಪಣೆಗೆ ಒಂದು ಹಬ್ಬ. ಇಂಥ ಎಲ್ಲ ಹಬ್ಬಗಳ ಜೊತೆಗೆ ಮುಂದೆ ಬರೋದು ಮಕರ ಸಂಕ್ರಾಂತಿ ಹಬ್ಬ ಜನವರಿಯಲ್ಲಿ. ಅದು ಪೂರ್ತಿ ನಮ್ಮ ಒಂದು ಹೊಸ ಒಂದು ಪರ್ವಕಾಲ, ಉತ್ತರಾಯಣದ ಪುಣ್ಯಕಾಲ, ಸೂರ್ಯ ತನ್ನ ದಿಸೆಯನ್ನು ಬದಲಿಸುವಂತಹ ಕಾಲ. ಅದನ್ನು ಸಹ ಆಚರಣೆ ಮಾಡಿಕೊಂಡು ಅಲ್ಲಿಯೂ ನಾವು ಎಳ್ಳು ಬೆಲ್ಲವನ್ನು ವಿನಿಮಯ ಮಾಡಿಕೊಂಡು ಎಲ್ಲವನ್ನ ವೈಷಮ್ಯವನ್ನು ಮರೆಯುವಂಥ ಹಬ್ಬ. ಇಲ್ಲಿ ಮತ್ತೊಂದು ನಾನು ಮರ್ತಿದ್ದ ಅಂಶ, ದಸರಾದಲ್ಲಿ ಬನ್ನಿ ಕೊಡ ಬನ್ನಿ ಬಂಗಾರವನ್ನು ತೆಗೆದುಕೊಳ್ಳೋ ಒಂದು ಪರಂಪರೆ. ಎಷ್ಟೇ ಅಲ್ಲಿ ಮನಸ್ತಾಪ ಇದ್ದರೂ, ಎಷ್ಟೇ ವೈಷಮ್ಯಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡರೂ ಸಹ ನಾವು ವೈರತ್ವವನ್ನು ಬಿಟ್ಟು ಗೆಳೆತನಕ್ಕೆ ಮಹತ್ವ ನೀಡಬೇಕು, ಸ್ನೇಹಕ್ಕೆ ಮಹತ್ವ ನೀಡಬೇಕು, ಎಲ್ಲರೂ ಸ್ನೇಹಿತರಾಗಿರಬೇಕು, ಕುಟುಂಬ ಜೀವನ ನಡೆಸ್ಬೇಕಂತ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಹಳ್ಳಿಗಳೊಳಗಂತೂ ಮನೆ ಮನೆಗೆ ಹೋಗಿ ಯಾವುದೇ ಮನಸ್ತಾಪ ಇದ್ರು ಭೇದ ಭಾವ ಇದ್ರು ಮರ್ತು ಬನ್ನಿ ಕೊಡ್ತಾರಂತ. ಅಂಥ ಒಂದು ಪರಂಪರೆ ಇರುವುದು ನಮ್ಮ ದಸರಾ ಹಬ್ಬಕ್ಕೆ. ಇವೆಲ್ಲವುಗಳ ಜೊತೆಗೆ ಕೊನೆಗೆ ಬರುವ ಹಬ್ಬ ಹೋಳಿ ಹಬ್ಬ, ವರ್ಣ ರಂಜಿತ ಹಬ್ಬ, ಬಣ್ಣ ಬಣ್ಣಗಳ ಹಬ್ಬ. ಸರ್ ಹೇಳ, ವರ್ಣ ರಂಜಿತ ಹಬ್ಬ, ಬದುಕಿಗೆ ವಿಭಿನ್ನ ಬಣ್ಣಗಳನ್ನ ನೀಡುವ ಹಬ್ಬ, ವಿಭಿನ್ನ ಕನಸುಗಳನ್ನ, ಹಲವಾರು ಬಣ್ಣಗಳ ವರ್ಣಗಳ ಕನಸನ್ನ ನಮಗೆ ನೀಡಿ ನಮ್ಮ ಜೀವನವನ್ನ ಖುಷಿಯಾಗಿ ಇಡುವಂತ ಹಬ್ಬ ಹೋಳಿ ಹಬ್ಬ. ಇಲ್ಲಿಯೂ ಸಹ ಅಷ್ಟೇ ಸಾಮೂಹಿಕವಾಗಿ ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಇಂಥ ಎಲ್ಲ ಹಬ್ಬಗಳನ್ನ ನೋಡ್ತಾ ಹೋದಾಗ ಕೊನೆಗೆ ಉಳಿಯುವುದು ಒಂದು, ಈಗ ಹೇಳಿದ್ನಲ್ಲ ನಾನು, ಬೇವು ನಮ್ಮದು, ಬೆಲ್ಲ ನಮ್ಮದು, ನೋವು ನಮ್ಮದು, ನಲಿವು ನಮ್ಮದು ಅಂತ ಹೇಳಿ. ನಾವೆಲ್ಲರೂ ಇಲ್ಲಿ ಕೂತೀವಲ್ಲ, ಎಲ್ಲರೂ ಇದರ ಪಾಲುದಾರರು. ಎಲ್ಲರದ್ದು ನೋವು, ಎಲ್ಲರ ನಲಿವು, ಎಲ್ಲರ ಜೀವನದ ಮಾವು, ಬೇವು, ಹೂವು, ಹಸಿರು ಇವೆಲ್ಲವೂ ನಮ್ಮನ್ನ ಒಗ್ಗೂಡಿಸುತ್ತದೆ. ಆ ಒಗ್ಗೂಡಿಸೋ ಸಲುವಾಗಿ, ಸಮುದಾಯವನ್ನ ಗಟ್ಟಿಯಾಗಿ ಮಾಡುವ ಸಲುವಾಗಿ, ಅಡಿಪಾಯವನ್ನ ನಮ್ಮ ಕುಟುಂಬ ಜೀವನದ ಒಂದು ಮಧುರ ಬಾಂಧವ್ಯವನ್ನ ಉಳಿಸುವ ಸಲುವಾಗಿ, ಒಂದು ಸಮಾಜದಲ್ಲಿ ಸೌಹಾರ್ದವನ್ನ ನೆಲೆಸುವ ಸಲುವಾಗಿ, ಸಹಕಾರಯುತ ಬಾಳ್ವೆಯನ್ನ ಹೊಂದುವ ಸಲುವಾಗಿ, ಪ್ರೀತಿ, ಆದರ, ಆತಿಥ್ಯ, ಒಬ್ಬರಿಗೊಬ್ಬರು ಮನೆಗೆ ಹೋಗುವುದು, ಮುತ್ತೈದೆತನಕ್ಕೆ ಹೋಗುವುದು, ಊಟಕ್ಕೆ ಹೋಗುವುದು, ಮಾಡಿದ ಅಡುಗೆಯನ್ನು ಹಂಚಿಕೊಳ್ಳುವುದು, ಇದೆಲ್ಲದರ ಪ್ರತಿರೂಪ ಏನಂತಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳುವುದು.